ನಮಸ್ಕಾರ ಸ್ನೇಹಿತರೆ, ಹೊಟೇಲ್ ಪರ್ಣಿಕಾಗೆ ನಿಮ್ಗೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ವೀಕೆಂಡ್ ಬಂದಿದೆ ಅಥವಾ ಮನೆಗೆ ಫ್ರೆಂಡ್ಸ್ ಬಂದಿದ್ದಾರೆ ಅಂದ್ರೆ ಏನಾದರೂ ಸೈಡ್ ಡಿಶಸ್ ಇರಲೇಬೇಕು. ಅದರಲ್ಲೂ ಕೂಡ chicken recipe ಅಂದ್ರೆ ಒಂದು ಸ್ವಲ್ಪ ಕಷ್ಟ, ತುಂಬಾ ಇಷ್ಟ. ಆದ್ರೆ ನಾನು ಇವತ್ತು ತೋರಿಸುವಂತಹ ಈ ಸ್ಪೆಷಲ್ ಆದಂತಹ ನಾಲಿಗೆಗೆ ರುಚಿ ಕೊಡುವಂತಹ, ಹೊಟ್ಟೆಗೆ ತಿಂದಂತ ತೃಪ್ತಿ ಕೊಡುವಂತಹ ಒಂದು ಚಿಕನ್ ಐಟಮ್ ಸುಕ್ಕ. ಇದನ್ನ ನೋಡ್ತಿರುವಾಗಲೇ ಗೊತ್ತಾಯ್ತು ಇದು ಸುಕ್ಕ ಅಂತ. ಆದ್ರೆ ಸುಕ್ಕ ಮಾಡೋದು ಬೇರೆ ಬೇರೆ ಸ್ಟೈಲಲ್ಲಿ ಮಾಡ್ತಾರೆ. ಮಲ್ನಾಡ್ ಸ್ಟೈಲಲ್ಲಿ ಒಂಥರ ಮಾಡ್ತಾರೆ, ಕರಾವಳಿಯಲ್ಲಿ ಬೇರೆ ಮಾಡ್ತಾರೆ, ಕುಂದಾಪುರ ಕಡೆನೆ ಬಹಳ ಅದ್ಭುತವಾದಂತಹ ಚಿಕನ್ ಸುಕ್ಕಗಳನ್ನ ಮಾಡ್ತಾರೆ. ನಾನು ಇವತ್ತು ನಮ್ಮನೇಲಿ ಮಾಡುವಂತಹ ಒಂದು ಟೇಸ್ಟಿ ಆದಂತಹ ರೆಸಿಪಿಯನ್ನು ಹೇಳ್ತಾ ಇದ್ದೀನಿ. ಚಿಕನ್ ಸುಕ್ಕವನ್ನ ಬಹಳ ಸಿಂಪಲ್ ಆಗಿ, ಬಹಳ ಬೇಗನೆ, ಕಡಿಮೆ ಖರ್ಚಿನಲ್ಲಿ, ಕಡಿಮೆ ಸಾಮಾನುಗಳನ್ನ ಬಳಸ್ಕೊಂಡು ಮಾಡುವಂಥದ್ದು. ಹಾಗಾದ್ರೆ ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ನಾನು ನಿಮಗೆ ತೋರಿಸ್ತಿರುವಂಥದ್ದು ಮೆಣಸಿನಕಾಯಿ, ಒಣಮೆಣಸು, ಬ್ಯಾಡಗಿ ಮತ್ತು ಗುಂಡು ಮೆಣಸು, ಗುಂಟೂರು ಮೆಣಸು ಅಂತ ಕೂಡ ಹೇಳ್ತಾರೆ. ಎರಡನ್ನು ಕೂಡ ನಾನು ಸಮ ಮಿಶ್ರಣದಲ್ಲಿ ತಗೊಂಡಿದ್ದೇನೆ. ಯಾಕೆಂದ್ರೆ ಇಲ್ಲಿ ಒಣಮೆಣಸು ಅಂತ ಅಂದ್ರೆ ಈ ಗುಂಟೂರು ಮೆಣಸು ಖಾರವನ್ನ ಕೊಟ್ಟು ಸ್ವಲ್ಪ ನಾಲಿಗೆಗೆ ರುಚಿಯನ್ನ ಕೊಟ್ರೆ, ಈ ಬ್ಯಾಡಗಿ ಮೆಣಸು ಏನಿದೆ ಇದು ಖಾರ ಇರಲ್ಲ, ಸ್ವಲ್ಪ ಕಲರ್ ಬರುತ್ತೆ ಮತ್ತು ಬಹಳ ಅದ್ಭುತವಾದ ರುಚಿಯನ್ನ ಕೊಡುತ್ತೆ. ಚಿಕನಿಗಂತೂ ಹೇಳಿ ಮಾಡಿಸಿದ್ದು. ಇದನ್ನ ನಾನು ತಗೊಂಡಿದ್ದೀನಿ. ಜೊತೆಗೆ ಕೊತ್ತಂಬರಿ ಬೀಜ, ಇದು ಧನಿಯಾ ಬೀಜ, ಇದನ್ನು ಕೂಡ ನಾನು ತಗೊಂಡಿದ್ದೀನಿ. ಎಲ್ಲವನ್ನ ಹುರ್ಕೊಳ್ಬೇಕು. ಇದು ಮಸಾಲೆ ರುಬ್ಬೋದಕ್ಕಲ್ಲ, ಫಸ್ಟೇ ಹೇಳ್ತಾ ಇದ್ದೀನಿ, ಇದನ್ನ ಪೌಡರ್ ಮಾಡ್ಕೊಳ್ಳೋದಕ್ಕೆ. ಇದು ಜೀರಿಗೆ, ಜೀರಿಗೆ ಕೂಡ ಎಷ್ಟು ಪ್ರಮಾಣದಲ್ಲಿ ಬೇಕು ಅನ್ನೋದನ್ನ ಹೇಳ್ತೀನಿ. ಮೆಂತ್ಯ ಬಹಳ ಇಂಪಾರ್ಟೆಂಟ್ ವಸ್ತು. ಕಾಳು ಮೆಣಸು ಇದು ಕೂಡ ಸುಕ್ಕಕ್ಕೆ ಇಂಪಾರ್ಟೆಂಟು. ಮತ್ತೆ ಗರಂ ಮಸಾಲ ಐಟಮ್, ಚಕ್ಕೆ, ಒಂದಷ್ಟು ಏಲಕ್ಕಿ, ಲವಂಗ ಎಲ್ಲ ಕೂಡ ತಗೊಂಡಿದ್ದೀನಿ. ನಾವಿಲ್ಲಿ ಯಾವುದು ಕೂಡ ಹೊರಗಡೆಯಿಂದ ಐಟಮ್ಗಳನ್ನ ತಂದಿಲ್ಲ, ಪೌಡರ್ಗಳನ್ನ ಮಾಡಿಲ್ಲ, ನಾವೇ ಮಾಡ್ಕೊಳ್ತಾ ಇದೀವಿ. ಈಗ ಬಾಣ್ಲೆನ ಇಟ್ಟು ಈ ನಾನು ತೋರಿಸಿರುವಂತಹ ಎಲ್ಲ ಗರಂ ಮಸಾಲ ಐಟಮ್, ಮೆಣಸಿನಕಾಯಿ ಎಲ್ಲವನ್ನು ಕೂಡ ಹುರ್ಕೊಳ್ಬೇಕು. ಅದನ್ನ ಪುಡಿ ಮಾಡುವ ಮುಂಚೆ ಹುರ್ಕೊಂಡ್ರೆ ಚೆನ್ನಾಗಿ ಪುಡಿ ಆಗುತ್ತೆ. ನೋಡಿ, ಹೀಗೆ ನಿಧಾನಕ್ಕೆ ಎರಡೂ ಬಗೆಯ ಮೆಣಸಿನಕಾಯಿ ಅಂದ್ರೆ ಒಣಮೆಣಸು, ಗುಂಟೂರು ಮತ್ತು ಬ್ಯಾಡಗಿ ಎರಡನ್ನೂ ಕೂಡ ನಾವು ಒಂದು ಪ್ಯಾನ್ಗೆ ಎಣ್ಣೆ ಹಾಕೊಂಡು 2 ಸ್ಪೂನ್ ಅದನ್ನ ನಿಧಾನಕ್ಕೆ ಫ್ರೈ ಮಾಡಬೇಕು. ಸ್ವಲ್ಪ ಅಂದ್ರೆ ಅದರ ಹಸಿ ವಾಸನೆ ಹೋಗುವವರೆಗೆ, ಮತ್ತೆ ಏನಾದ್ರೂ ಒದ್ದೆ ಇದ್ರೆ ನಮ್ಗೆ ಚೆನ್ನಾಗಿ ಮಿಕ್ಸಿಗೆ ಹಾಕಿದಾಗ ಪುಡಿ ಆಗೋದಿಲ್ಲ. ಹೀಗಾಗಿ ಅದನ್ನ ಗರಿ ಗರಿ ಆಗೋವರೆಗೆ ಸ್ವಲ್ಪ ಹುರ್ಕೊಳ್ಳೋಣ, ಸೀದೋಗೋದಕ್ಕೆ ಬಿಡೋದು ಬೇಡ. ನೋಡಿ, ಈಗ ಒಂದು ಹಂತಕ್ಕೆ ಬಂದಿದೆ. ಈಗ ಅದೇ ಪ್ಯಾನಿಗೆ ನಾವೀಗ ಕೊತ್ತಂಬರಿ ಬೀಜ ಏನಿದೆ ಅದನ್ನ ಹಾಕೊಳ್ಳೋಣ. ಇದನ್ನು ಕೂಡ ಕೆಲವು ನಿಮಿಷಗಳ ಕಾಲ ಹುರ್ಕೊಳ್ಬೇಕಾಗತ್ತೆ, ಒಂದೆರಡು ನಿಮಿಷ. ಯಾಕೆಂದ್ರೆ ಬಹಳಷ್ಟು ಸಲ ಈ ಕೊತ್ತಂಬರಿ ಬೀಜ ಎಳೆದಾಗಿರುತ್ತೆ, ಹೀಗಾಗಿ ಅದು ಚೆನ್ನಾದ ಫ್ಲೇವರ್ ಕೊಡೋದಿಲ್ಲ ಮತ್ತು ಹುರ್ಕೊಳ್ಳೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಹೀಗಾಗಿ ಅದನ್ನ ಚೆನ್ನಾಗಿ ಒಂದು ಸ್ವಲ್ಪ ಫ್ಲೇವರ್ ಬಿಡೋವರೆಗೂ ಕೂಡ ಹುರ್ಕೊಳ್ಳೋಣ.
ಕೊತ್ತಂಬರಿ ಆಲ್ಮೋಸ್ಟ್ ಈಗ ಹಂತಕ್ಕೆ ಬಂತು. ಅದನ್ನು ತೆಗೆದು ಈಗ ಅದೇ ಪ್ಯಾನ್ಗೆ ನಾವು ಮೆಂತೆ ಕಾಳನ್ನು ಹಾಕೊಳ್ಳೋಣ. ಸುಮಾರು ಒಂದು 3/4 ಚಮಚದಷ್ಟು ಮೆಂತೆ ಕಾಳು ಬೇಕು. ತುಂಬ ಹಾಕಿದ್ರೆ ಕಹಿ ಬರುತ್ತೆ, ಬಟ್ ಸುಕ್ಕಕ್ಕೆ ತುಂಬ ಇಂಪಾರ್ಟೆಂಟ್ ಅಂತ ವಸ್ತು. ಹದವಾಗಿ ಹುರಿಬೇಕು, ಯಾಕೆಂದ್ರೆ ಸೀದೋಗ್ಬಿಟ್ರೆ ಕಹಿ ಬರುತ್ತೆ. ಒಂದು ಗೋಲ್ಡನ್ ಕಲರ್ ಬರೋವರೆಗೆ ಇದನ್ನ ಹುರಿರಿ. ಸಣ್ಣ ಫ್ಲೇಮಲ್ಲಿ ಇದನ್ನ ಹುರಿಬೇಕು. ನೋಡಿ, ಈಗ ಮೆಂತೆ ಹುರ್ಕೊಂಡಾಗಿದೆ. ನಂತರ ಇದೇ ಪ್ಯಾನಿಗೆ ನಾವು ಕಾಳು ಮೆಣಸನ್ನು ಹಾಕೊಳ್ಳೋಣ. ಪೆಪ್ಪರ್ ಕಾಳು ಏನಿದೆ ಇದನ್ನು ಹಾಕೊಳ್ಳೋಣ. 1.5 ಚಮಚ. ಅಂದ್ರೆ ಇದೆಲ್ಲ ನಿಮ್ಮ ಖಾರದ ಮೇಲೆ, ನೀವು ಎಷ್ಟು ಖಾರ ತಿಂತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ 1 ಟೀ ಸ್ಪೂನ್ ಅಷ್ಟು ಅಂದಾಜಲ್ಲಿ ಕಾಳು ಮೆಣಸನ್ನು ತಗೊಂಡಿದ್ದೀನಿ. ನಾನಿಲ್ಲಿ ಮೊದಲೇ ಹೇಳಿದಾಗೆ ಯಾವುದೇ ಹೊರಗಡೆಯ ಪೌಡ್ರನ್ನ ಹಾಕ್ತಾ ಇಲ್ಲ. ಜೀರಿಗೆ ಹಾಕೊಳ್ತಾ ಇದ್ದೀನಿ. ಜೀರಿಗೆಯನ್ನ ನಾವೊಂದು 1 ಸ್ಪೂನ್ ಅಷ್ಟು ಅಂದಾಜಲ್ಲಿ ಹಾಕೊಳ್ಬೇಕು. ಅದೇ ಇದನ್ನು ತುಂಬಾ ಹೊತ್ತು ಹುರಿಬಾರ್ದು, ಯಾಕಂದ್ರೆ ಅದು ಸ್ಮೆಲ್ ಹೋಗುತ್ತೆ, ಸೀದೋಗುತ್ತೆ ಬೇಗ. ಹಾಗೇನೆ ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಜಸ್ಟ್ ಒಂದು ಕೆಲವು 10-20 ಸೆಕೆಂಡ್ ಸಾಕಾಗತ್ತೆ, ಇದು ಬೇಗನೆ ಸೀದೋಗುತ್ತೆ. ನೋಡಿ, ಈಗ ನಾವು ಎಲ್ಲ ಗರಂ ಮಸಾಲೆಯನ್ನ ಹುರ್ಕೊಂಡಿರುವಂತ ಮಿಶ್ರಣ ಇದು ಎಲ್ಲವನ್ನು ಕೂಡ ಹುರ್ಕೊಂಡಿದ್ದೀವಿ. ಇದರಲ್ಲಿ ಚಕ್ಕೆ, ಕೊತ್ತಂಬರಿ, ಕಾಳುಮೆಣಸು, ಬ್ಯಾಡಗಿ ಮೆಣಸು, ಗುಂಟೂರು ಮೆಣಸು ಎಲ್ಲವೂ ಕೂಡ ಇದೆ. ಇದನ್ನೀಗ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡೋಣ. ಯಾಕೆ ಅಂತ ಹೇಳಿದ್ರೆ ಮಿಕ್ಸಿಗೆ ಹಾಕಬೇಕು, ಬಿಸಿ ಬಿಸಿ ಇದನ್ನ ಪುಡಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ತಣ್ಣೀಲಿ. ಸ್ನೇಹಿತರೆ, ಸುಕ್ಕಕ್ಕೆ ಒಂದು ಸೀಕ್ರೆಟ್ ಸೇರಿಸ್ತಾ ಇದ್ದೀನಿ. ಅಂದ್ರೆ ಇದನ್ನ ನೀವು ಸಾಮಾನ್ಯವಾಗಿ ಒಗ್ಗರಣೆಗೆಲ್ಲ ಹಾಕೋದು ನೀವು ನೋಡಿರ್ತೀರಾ, ಬಟ್ ಇದನ್ನ ಮಸಾಲೆ ಪುಡಿ ಏನ್ ಮಾಡ್ಕೊಳ್ತೀವಿ ಅದಕ್ಕೆ ಇದನ್ನ ಹಾಕೊಳ್ಬೇಕು. ಇದನ್ನ ಒಂದ್ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಆ ಬಾಡಿಸ್ಕೊಂಡು ಅದರ ಇನ್ನೇನು ಕಲರ್ ಚೇಂಜ್ ಆಗ್ಲಿಕ್ಕೆ ಶುರು ಆಗುತ್ತೋ ಅದನ್ನ ನಾವು ಮಿಕ್ಸಿಗೆ ಹಾಕಿ ನಾನು ಆಗ್ಲೇ ತೋರಿಸಿದ ಎಲ್ಲ ಮಸಾಲೆ ಜೊತೆ ರುಬ್ಕೊಳ್ಬೇಕು, ಅಂದ್ರೆ ಪುಡಿ ಮಾಡ್ಕೊಳ್ಬೇಕು. ಈಗ ನಾವು ಮಸಾಲೆನ ಹುರ್ಕೊಂಡು ಅದನ್ನ ಪುಡಿ ಮಾಡಿ ಇಟ್ಕೊಂಡಾಗಿದೆ. ಈಗ ಸುಕ್ಕಕ್ಕೆ ಬೇಕಾದ ತೆಂಗಿನಕಾಯಿಯನ್ನ ಹುರ್ಕೊಳ್ಬೇಕು. ಇದಕ್ಕೆ ಒಂದು ಚಿಟಿಕಿ ಅರಿಶಿಣವನ್ನ ಹಾಕೊಳ್ಬೇಕಾಗತ್ತೆ. ಈಗ ನಾನು 1.5 ಕೆಜಿ ಚಿಕನಿಗೆ ಸುಮಾರು ಒಂದು ತೆಂಗಿನಕಾಯಿ, ಅಂದ್ರೆ ಒಂದು ಮೀಡಿಯಂ ಸೈಜ್ನ ಒಂದು ತೆಂಗಿನಕಾಯಿಯನ್ನ ನಾನು ತಗೊಂಡಿದ್ದೀನಿ. ಇದನ್ನ ತುರ್ಕೊಂಡು ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕ್ಬೇಕು ಅಂತೀರಾ, ಯಾಕಂದ್ರೆ ತೆಂಗಿನಕಾಯಿಯಲ್ಲಿ ಜಿಡ್ಡು ಇರ್ತದೆ, ಅದೇ ಬಿಟ್ಕೊಳ್ಬೇಕು. ಹೀಗಾಗಿ ಅದನ್ನ ಸ್ವಲ್ಪ ಹುರ್ಕೊಳ್ಬೇಕಾಗತ್ತೆ. ಸ್ವಲ್ಪ ಅರಿಶಿನ ಹಾಕೊಳ್ಬೇಕು, ಚಿಟಿಕೆ ಅರಿಶಿನ ಹಾಕೊಳ್ಬೇಕು. ಅರಿಶಿನ ಹಾಕೊಂಡು ಅದಕ್ಕೆ ಕರಿಬೇವು ಎಲೆಗಳನ್ನು ಸೇರಿಸಿದ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ, ಘಮ ಘಮ ಅಂತ ಇರ್ತದೆ. ಹೀಗಾಗಿ ಅದಕ್ಕೆ ತೆಂಗಿನಕಾಯಿಗೆ ಕರಿಬೇವನ್ನು ಹಾಕಿ ಒಂದು ಸ್ವಲ್ಪ ಅರಿಶಿನವನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಅದನ್ನ. ಯಾಕೆಂದ್ರೆ ಇದನ್ನ ನಾವು ನಂತರ ಮಿಕ್ಸಿಗೆ ಹಾಕೊಂಡು ತರಿ ತರಿಯಾಗಿ ಅದನ್ನ ರುಬ್ಕೊಳ್ಬೇಕಾಗತ್ತೆ. ಅಂದ್ರೆ ತುಂಬಾ ನೈಸ್ ಆಗ್ಬಾರ್ದು, ಒಂದೆರಡು ಸುತ್ತು ಮಾಡಿದ್ರೆ ಸಾಕಾಗತ್ತೆ. ಇದು ಕರ್ ಗರ್ ಅಂತ ಎರಡು ಸಲ ತಿರುಗಿಸಿದ್ರೆ ಸಾಕು.
ನೋಡಿ, ಈ ರೀತಿ ತೆಂಗಿನಕಾಯಿಯನ್ನ ನಾವು ಚೆನ್ನಾಗಿ ಹುರ್ಕೊಂಡಿದೀವಿ ಒಂದು ಹಂತಕ್ಕೆ. ಅದರದ್ದು ಎಣ್ಣೆ ಬಿಡಬೇಕು. ಅರಿಶಿನ ಹಾಕಿರೋದ್ರಿಂದ ಒಳ್ಳೆ ಫ್ಲೇವರ್ ಬರ್ತಿರುತ್ತೆ. ನಾವು ಹುರ್ಕೊಂಡಿರೋ ತೆಂಗಿನಕಾಯಿ ರೆಡಿ ಆಗಿದೆ. ಸ್ವಲ್ಪ ಅರಿಶಿನ ಹಾಕಿರೋದ್ರಿಂದ ಮನೆ ಇಡೀ ಗಮ್ಮಂತ ಫ್ಲೇವರ್ ಬರ್ತಾ ಇರುತ್ತೆ. ಕರಿಬೇವನ್ನು ಕೂಡ ಹಾಕಿರೋದ್ರಿಂದ ಚೆನ್ನಾಗಿ ಇದು ಒಂಥರ ತಿನ್ಬೇಕು ಅಂತ ಅನ್ಸುತ್ತೆ ನೋಡುವಾಗಲೇ ಇದನ್ನ. ಈಗ ನಾವು ಮುಂದಿನ ಹಂತಕ್ಕೆ ಹೋಗೋಣ. ನೋಡಿ, ತೆಂಗಿನಕಾಯಿ ಎಲ್ಲ ಹುರಿದು ಇಟ್ಕೊಂಡ ನಂತರ ಚಿಕನ್ ಕೂಡ ಒಂದು ಸೈಡಲ್ಲಿ ತೊಳೆದು ಇಟ್ಕೊಂಡಿದ್ದೇನೆ. ಸುಮಾರು 1.5 kg medium piece ಆಗಿದೆ, ಸ್ಕಿನ್ ಔಟ್. ಸ್ನೇಹಿತರೆ, ಈಗ ಬಾಣಲೆನ ಇಟ್ಟಿದ್ದೇನೆ. ಇದು ತೆಂಗಿನಕಾಯಿಯನ್ನ ಹುರ್ಕೊಂಡಿರುವಂತಹ ಬಾಣಲೆ, ಹೀಗಾಗಿ ಸ್ವಲ್ಪ ಹಳದಿ ಹಳದಿ ಹಾಗೆ ಉಂಟು. ಇದಕ್ಕೆ 2 ಸ್ಪೂನ್ ತುಪ್ಪ ಹಾಕೊಳ್ಳೋಣ. ತುಪ್ಪ ಹಾಕೊಂಡ್ರೆ ಇದಕ್ಕೆ ಒಳ್ಳೆ ಘಮ್ ಅನ್ನತ್ತೆ. ತುಪ್ಪ ಮತ್ತು ಎಣ್ಣೆ ಎರಡನ್ನು ಕೂಡ ನಾವು ಮಿಕ್ಸ್ ಮಾಡಿ ಹಾಕೊಳ್ಬೋದು. ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಒಂದು 2 ಈರುಳ್ಳಿ ಅದನ್ನ ಹಾಕ್ತಾ ಇದೀವಿ ಫ್ರೈ ಮಾಡ್ಕೊಳ್ಳೋದಕ್ಕೆ. ಉದುರುದ್ರಾಗಿ ಹೆಚ್ಕೊಂಡಿದೀವಿ. ಮೀಡಿಯಂ ಸೈಜ್ನ 2 ಈರುಳ್ಳಿ, ಯಾಕಂದ್ರೆ ನಮ್ಮ ಹತ್ರ ಇರೋ ಚಿಕನ್ 1.5 kg. ತುಪ್ಪ ಮತ್ತು ಎಣ್ಣೆ ಮಿಶ್ರಣ. ಇದಕ್ಕೆ ಎಣ್ಣೆಗೆ ಆಕ್ಚುಲಿ ಸ್ವಲ್ಪ ಚಕ್ಕೆ, ಲವಂಗ, ಒಂದೆರಡು ಏಲಕ್ಕಿ ಹಾಕ್ಬೇಕಿತ್ತು. ನಮ್ಮ ಹತ್ರ ನಾನು ಮರ್ತುಬಿಟ್ಟೆ ತರೋದಕ್ಕೆ, ಖಾಲಿಯಾಗಿಟ್ಟಿದೆ. ನೀವು ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ ಅದು. ಮತ್ತೆ ಸುಕ್ಕದಲ್ಲಿ ಸಿಗ್ಬೇಕು ಅದು. ನೋಡಿ ಯಾವ ರೀತಿ ಗಮ್ ಅಂತ ಇದೆ. ಈರುಳ್ಳಿ ಚೆನ್ನಾಗಿ ಕಾದಿದೆ. ಈಗ ನಾವೀಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಈಗ ಹಾಕೊಳ್ಳೋಣ. ಒಂದು ನಿಮ್ಮ ಅಳತೆ ಗೊತ್ತಿರುತ್ತೆ 1.5 kgಗೆ ಎಷ್ಟು ಬೇಕು ಅಂತೇಳಿ. ನಾನು ಅದ್ರ ಮತ್ತೆ ಫಸ್ಟಿಂದ ವಿವರಿಸೋ ಅವಶ್ಯಕತೆ ಇಲ್ಲ. ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡ್ಕೊಂಡಿದ್ರಿಂದ ಅದು ಸ್ವಲ್ಪ ಗ್ರೀನ್ ಕಲರ್ ಬಂದಿದೆ, ಒಳ್ಳೆ ಫ್ಲೇವರ್ ಕೊಡುತ್ತೆ ಅದು. ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹಂತಕ್ಕೆ ಬರ್ತಾ ಇದೆ. ಅದರ ಘಾಟು ಬರ್ತಿರುವಾಗ ನಾವು ಇದಕ್ಕೆ ಬೇಕಾಗಿರೋ ಉಪ್ಪನ್ನು ಹಾಕೊಳ್ಳೋಣ. ಚಿಕನ್ನ ಬೇಯಿಸೋದಕ್ಕೆ ನಾವು ಇದೇ ಪ್ಯಾನಿಗೆ ಉಪ್ಪು ಹಾಕೊಳ್ಬೇಕು. ಉಪ್ಪು ಮತ್ತು ಅರಿಶಿನ ಎರಡು ಕೂಡ ಹಾಕ್ಬೇಕಾಗತ್ತೆ. ಒಂದೆರಡು ಸಣ್ಣ ಸ್ಪೂನಲ್ಲಿ ನಾನು 2 ಹಾಕೊಂಡಿದ್ದೀನಿ. ನೀವು ದೊಡ್ಡ ಸ್ಪೂನ್ ಆದ್ರೆ ಒಂದು 3/4 ಚಮಚ ಅರಿಶಿನ ಸಾಕಾಗತ್ತೆ. ನೋಡಿ, ಈಗ ಅರಿಶಿನ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಎಲ್ಲವೂ ಕೂಡ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾವು ತೊಳೆದಿಟ್ಕೊಂಡಿರುವಂತಹ ನೀರು ಸೋಸಿರೋ ಚಿಕನ್ ಅನ್ನು ಹಾಕ್ತಾ ಇದ್ದೀವಿ. ಇದೇ ಮಸಾಲೆಯಲ್ಲಿ ಬೇಯಬೇಕೀಗ. ನೋಡಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಹಾಕಿದ ನಂತರ ನಾವು ಅದಕ್ಕೆ ಚಿಕನ್ ಅನ್ನು ಹಾಕಿದ್ದೇವೆ. ಚಿಕನ್ ಅನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಉಪ್ಪು, ಅರಿಶಿನ ಎಲ್ಲವನ್ನು ಹಾಕಿದ್ದೇವೆ. ಹಾಕಿದ ನಂತರ ನೋಡಿ ಎಷ್ಟು ಚಂದ ಕಾಣ್ತಾ ಉಂಟಿದು. ಮಿಕ್ಸ್ ಮಾಡುವಾಗಲೇ ಒಳ್ಳೆ ಫ್ಲೇವರ್ ಕಾಣ್ತದೆ. ಇದು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರಿಶಿಣದಲ್ಲೇ ಚೆನ್ನಾಗಿ ಬೇಯಬೇಕು. ನಾವು ಈಗ ಮಿಕ್ಸ್ ಮಾಡಿದ ನಂತರ ಉಪ್ಪು ಅರಿಶಿಣ ಹಾಕಿದ ನಂತರ ಇದನ್ನ ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಬಿಡೋಣ.
ನೋಡಿ ಸ್ನೇಹಿತರೆ, ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿಣ ಎಲ್ಲ ಹಾಕಿ ಬೇಯಲಿಕ್ಕೆ ಇಟ್ಟಿದ್ವಿ. ಒಂದು ಚಿಕನ್ ಬೇಯೋ ಹಂತ ಅಂತ ನಿಮಗೆ ಗೊತ್ತಾಗುತ್ತೆ, ಅದು ಚೆನ್ನಾಗಿ ಬಿಟ್ಕೊಳ್ಬೇಕು. ಮತ್ತೆ ಬಾಡಿದೆ ನೋಡಿ. ಈಗ ಬೆಂದ ನಂತರ ನಾವು ಮುಂದಿನ ಕೆಲಸ, ನಾನು ಆಗ್ಲೇ ತೋರಿಸಿದ ಮಸಾಲೆಯನ್ನ, ಅಂದ್ರೆ ಗರಂ ಮಸಾಲೆ ಅದೆಲ್ಲ ಪುಡಿ ಮಾಡ್ಕೊಂಡಿದ್ವಲ್ಲ ಮೆಣಸಿನಕಾಯಿ ಎಲ್ಲ, ಅದನ್ನ ಹಾಕ್ತಾ ಬರೋಣ. ನೋಡಿ, ಈಗ ಮಸಾಲೆ ಹಾಕಿದ ನಂತರ ನಿಂಬೆ ಹಣ್ಣು ಒಂದು ನಿಂಬೆ ಹಣ್ಣು, ಒಳ್ಳೆ ರಸ ಇರಬೇಕು, ಕಮ್ಮಿ ಇದ್ರೆ ಒಂದೂವರೆ ತಗೊಳ್ಳಿ. ಚೆನ್ನಾಗಿ ಹುಳಿ ಜಾಸ್ತಿ ಬೇಕಿದಕ್ಕೆ, ಯಾಕಂದ್ರೆ ನಾವು ಹುಣಸೆ ಹಣ್ಣೆಲ್ಲ ಹಾಕಲ್ಲ, ನಿಂಬೆ ಹಣ್ಣಲ್ಲೇ ಮಾಡಬೇಕು. ಮಿಕ್ಸ್ ಕೊಟ್ಕೊಳ್ಳೋಣ. ಈಗ ಈ ಚಿಕನಿಗೆ ನಾವು ಆಗ್ಲೇ ಹುರ್ಕೊಂಡಿರುವಂತಹ ತೆಂಗಿನಕಾಯಿ, ಅರಿಶಿನ ಜೊತೆ ಹುರ್ಕೊಂಡಿರುವ ತೆಂಗಿನಕಾಯಿಯನ್ನು ಹಾಕೊಳ್ಳೋಣ. ಸುಕ್ಕ ರೆಡಿ ಆಗುವ ಸಮಯ ಬಹಳ ಇಂಪಾರ್ಟೆಂಟ್ ಸ್ಟೇಜ್. ನೋಡಿ, ತೆಂಗಿನಕಾಯಿ ಈ ರೀತಿ ಹಿಡಿಬೇಕು ಆಗ್ಲೇ ಹಾಕಿದ ಮಸಾಲೆಗೆ. ಸಣ್ಣ ಉರಿಯಲ್ಲಿ ಇದನ್ನು ಕಲಸ್ಕೊಳ್ಳಿ, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ, ಸ್ಮೆಲ್ ಬರುತ್ತೆ. ನೋಡಿ, ಯಾವ ರೀತಿ ನೀರು ಹಾಕೋಂಗಿಲ್ಲ ಇದಕ್ಕೆ. ತೆಂಗಿನಕಾಯಿ ಆಯ್ತು. ಆಲ್ಮೋಸ್ಟ್ ನಿಮ್ಮ ಕರಾವಳಿ ಸ್ಟೈಲ್ನ ಬಿಸಿ ಬಿಸಿಯಾದ ಖಾರವಾದ ಇದು ಚಪಾತಿಗೆ, ದೋಸೆಗೆ ಬೆಸ್ಟ್ ಕಾಂಬಿನೇಷನ್. ಮತ್ತೆ ನಮ್ಮ ಕಡೆ ಗಂಜಿ ಊಟ ಮಾಡ್ತೀವಿ, ಕುಚ್ಚಲಕ್ಕಿ. ಆ ಗಂಜಿ ಊಟಕ್ಕೂ ಕೂಡ ಇದು ಒಳ್ಳೆ ಸೈಡ್ಸ್. ಇದು ನಮ್ಮ ಕರಾವಳಿ ಭಾಗದಲ್ಲಂತೂ ಯಾವುದೇ ಫಂಕ್ಷನ್ ಆದ್ರೂ ಇದಿಲ್ಲದೆ ಸುಕ್ಕ ಆಗೋದಿಲ್ಲ, ಅಡಿಗೆ ಆಗೋದಿಲ್ಲ. ಇದಂತೂ ಸೈಡ್ಸ್ ಇರಲೇಬೇಕು. ನೋಡಿ, ತೆಂಗಿನಕಾಯಿ ಹಾಕಿದೆ. ತೆಂಗಿನಕಾಯಿ ಹಾಕಿ ಒಂದು ಮಿಕ್ಸ್ ಕೊಟ್ಟ ನಂತರ ಒಂದು ಸಣ್ಣ ಉರಿಯಲ್ಲಿ ಒಂದು 10 ನಿಮಿಷ ಮುಚ್ಚಿಡಿ. ಹಾಗೆ ಇದಕ್ಕೆ ನಿಂಬೆಹಣ್ಣನ್ನು ಕೂಡ ಹಾಕಿದೀವಿ ಆಗಲೇ. ಈಗ ಫೈನಲಿ ಚಿಕನ್ ಸುಕ್ಕ ರೆಡಿಯಾಗಿದೆ. ನಾನು ಆಗ್ಲೇ ಹೇಳ್ದಾಗೆ ಚಪಾತಿ ಜೊತೆಗೆ, ದೋಸೆ ಜೊತೆಗೆ, ಗಂಜಿ ಊಟದ ಜೊತೆಗೆ, ರಸಮ್, ತೋವೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಬಹಳ ಅದ್ಭುತವಾದ ಫ್ಲೇವರ್ ಬರ್ತಾ ಇದೆ, ಹಸಿವು ಆಗ್ತಾ ಇದೆ. ನೋಡಿ, ಅದರ ಬಿಸಿ ಬಿಸಿ ಆಗಿರುವಂತ ಚಿಕನ್ ಅರೋಮಾ ಬರ್ತಿರುವಾಗ್ಲೇ ಆಹಾ. ಎಸ್, ನಿಮ್ಗೆ ಚಿಕನ್ ಸುಕ್ಕ ಇಷ್ಟ ಆಗಿದ್ರೆ, ನಮ್ಮ ಪರ್ಣಿಕಾ ಹೋಟೆಲ್ನಲ್ಲಿ ಬರುವಂತ ಅಡುಗೆ ರೆಸಿಪಿಗಳು ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನೀವು ಯಾವುದಾದ್ರೂ ಅಡುಗೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅದನ್ನು ಕೂಡ ತಿಳಿಸಿ. ತಪ್ಪದೇ ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.